ಸತೀಶ್ ಜಾರಕಿಹೊಳಿ ಅವರನ್ನು ಸಿದ್ದರಾಮಯ್ಯ ಕರ್ಕೊಂಡು ಹೋಗಿದ್ರು. ಇಲ್ಲ ಇವರನ್ನ ಕೆ ಪಿ ಸಿ ಸಿ ಅಧ್ಯಕ್ಷರನ್ನಾಗಿ ಮಾಡಿ ಅಂತ. ಹೈಕಮಾಂಡ್ ಹೇಳ್ತು, ಇಲ್ಲ ನಾವು ಯೋಚನೆ ಮಾಡ್ತಿದ್ದೀವಿ, ಯಾ ಯಾವಾಗ ಯಾರನ್ನ ಮಾಡಿದರೆ ಸೂಕ್ತ ಅನ್ನೋದು ಹೈಕಮಾಂಡ್ ತೀರ್ಮಾನ ಮಾಡುತ್ತೆ. ಕೆ ಎನ್ ರಾಜಣ್ಣ ಅವರ ಔಟ್ಬರ್ಸ್ಟ್ ಏನಿತ್ತು ಅದು ಸಿದ್ದರಾಮಯ್ಯನವರ ದಿಲ್ಲಿ ಯಾತ್ರೆಯ ಫ್ರಸ್ಟ್ರೇಷನ್ ನಂತರ ಬಂದಿದ್ದ ಔಟ್ಬರ್ಸ್ಟ್ ಅದು.
ಹ್ಮ್ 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 ಸೆಪ್ಟೆಂಬರ್ ಕ್ರಾಂತಿ.
ಸೆಪ್ಟೆಂಬರ್ ಕ್ರಾಂತಿ ಅಂತ ಅವ್ರು ಹೇಳಿದರು. ಅದಾದಮೇಲೆ ರಣದೀಪ್ ಸಿಂಗ್ ಸುರ್ಜೇವಾಲಾ ಈಗ ದಿ ದಿಲ್ಲಿಯಿಂದ ಬೆಂಗಳೂರಿಗೆ ಬಂದಿದ್ದಾರೆ. ನೋಡಿ, ಒಬ್ಬ ಇನ್ಕಂಬೆಂಟ್ ಚೀಫ್ ಮಿನಿಸ್ಟರ್, ಅದು ಜನಪ್ರಿಯ ಮಾಸ್ ಲೀಡರ್ ಆಗಿರ್ತಕ್ಕಂಥ ಒಬ್ಬ ಮುಖ್ಯಮಂತ್ರಿ ಇದ್ದಾಗ ಹೈಕಮಾಂಡ್ನಿಂದ ಬಂದಿರತಕ್ಕಂಥ ಒಬ್ಬ ಉಸ್ತುವಾರಿಗಳು ಒನ್ ಟು ಒನ್ ಶಾಸಕರ ಜೊತೆ ಸಭೆ ನಡೆಸ್ತಕ್ಕಂಥದ್ದೇ ಮುಖ್ಯಮಂತ್ರಿಗಳಿಗೆ ಒಂದು ರೀತಿಯ ಸೆಟ್ಬ್ಯಾಕ್ ರೀತಿಯಲ್ಲಿ ನೋಡಲಾಗುತ್ತೆ. ಈ ಎಲ್ಲ ಬೆಳವಣಿಗೆಗಳನ್ನು ನೋಡಿದಾಗ ಭಾವನಾ, ನಿಶ್ಚಿತವಾಗಿ ನವೆಂಬರ್ನಲ್ಲಿ ಏನು ನಡೆಯಲಿದೆ ಅಂತಕ್ಕಂಥದ್ದರ ಕುತೂಹಲ ಜಾಸ್ತಿಯಾಗಿದೆ. ನೀವು ಖರ್ಗೆ ಅವರ ಹೇಳಿಕೆಯನ್ನು ಕೂಡ ಅದರ ಆ ಕಾಂಟೆಕ್ಸ್ಟಲ್ಲಿ ಸೇರಿಸಿ ಒಂದಂತೂ ಸ್ಪಷ್ಟವಾಗ್ತಾ ಇದೆ ನೋಡಿ. ಈ ಇಡೀ ಕಾಂಗ್ರೆಸ್ನ ಬೆಳವಣಿಗೆಗಳಲ್ಲಿ ಮೂರು, ನೀವು ತ್ರಿಭುಜ ತೆಗೆದುಕೊಂಡ್ರೆ, ತ್ರಿಕೋನವನ್ನು ತೆಗೆದುಕೊಂಡ್ರೆ, ಒಂದು ಹೈಕಮಾಂಡ್ ಇದೆ, ಮಲ್ಲಿಕಾರ್ಜುನ್ ಖರ್ಗೆ, ರಾಹುಲ್ ಗಾಂಧಿ ಆದಿಯಾಗಿ ಹೈಕಮಾಂಡ್ ತೆಗೆದುಕೊಳ್ಳಿ, ಒಂದು ಸಿದ್ದರಾಮಯ್ಯ, ಒಂದು ಡಿ ಕೆ ಶಿವಕುಮಾರ್. ಈ ತ್ರಿಕೋನದಲ್ಲಿ ಡಿ ಕೆ ಶಿವಕುಮಾರ್ ಬದಿ ಏನು ಅನ್ನೋದು ಕಳೆದ ಡಿಸೆಂಬರ್ನಲ್ಲೇ ಸ್ಪಷ್ಟವಾಗಿದೆ. ಅವರು ರಾಷ್ಟ್ರೀಯ ಚಾನಲ್ ಒಂದು ಹೇಳಿದರು, ಹೈಕಮಾಂಡ್ ಏನೋ ಭರವಸೆಯನ್ನು ಕೊಟ್ಟಿದೆ, ಅದನ್ನು ಈಡೇರಿಸಬೇಕು ಅಂತ. ಅವರು ಮುಖ್ಯಮಂತ್ರಿ ಆಗಲಿಕ್ಕೆ ತುದಿಗಾಲ ಮೇಲೆ ನಿಂತಿದ್ದಾರೆ. ಪಾಲಿಟಿಕ್ಸ್ನಲ್ಲಿ ಸರ್ವೇ ಸಾಮಾನ್ಯ. ಹೈಕಮಾಂಡ್, ನಾನು ಈಗೇನು ನಿರ್ಣಯಗಳನ್ನು ಹೇಳಿದೆ, ಆ ಹೈಕಮಾಂಡ್ನ ನಿರ್ಣಯಗಳನ್ನು ಗಮನಿಸಿದಾಗ ಸಿದ್ದರಾಮಯ್ಯನವರ ಬದಿಯಿಂದ ಏನು ಹದಿಮೂರರಿಂದ ಹದಿನೆಂಟರವರೆಗೆ ಹೈಕಮಾಂಡ್ ಇತ್ತು, ಇವತ್ತು ಸಿದ್ದರಾಮಯ್ಯನವರ ಪರವಾಗಿ ಒಂದು ಪ್ರಕರಣದಲ್ಲಿ ನಿಲ್ತಾ ಇಲ್ಲ ಅನ್ನೋದು ಉಲ್ಲೇಖನೀಯ.
ಹೌದು.
ನಾನು ನಿರ್ಣಯ ಹಿಂಗೆ ಆಗಿಬಿಡುತ್ತೆ ಅಂತ ಹೇಳಲ್ಲ, I will not jump to the gun, but ಸಿದ್ದರಾಮಯ್ಯನವರ ಪರವಾಗಿ ಹೈಕಮಾಂಡ್ ಹದಿಮೂರರಿಂದ ಹದಿನೆಂಟರವರೆಗೆ ಹೇಗಿತ್ತೋ ಅದಿಲ್ಲ ಅಂತಕ್ಕಂಥದ್ದು ಸ್ಪಷ್ಟವಾಗ್ತಾ ಇದೆ,
ಆ್ಯಂಡ್ ಎಲ್ಲ ವಿಷಯಗಳಲ್ಲಿ, ಎಲ್ಲ ಕೇಸ್ಗಳಲ್ಲಿ ಡಿ ಕೆ ಶಿವಕುಮಾರ್ ಕೈ ಮೇಲಾಗ್ತಾನೆ ಇದೆ,
ಮೇಲಾಗ್ತಾ ಇದೆ. ಇನ್ನೊಂದು ಬಹಳ ಮುಖ್ಯ ಆಗಿರ್ತಕ್ಕಂಥದ್ದು, ಈಗ ಸಿದ್ದರಾಮಯ್ಯ ಏನು ಮಾಡ್ತಾರೆ ಅಂತ. Siddaramaiah is a very seasoned politician, combative ಮೂಡಲ್ಲಿರ್ತಾರೆ. ಅವರು ಹೈಕಮಾಂಡ್ ಒಂದು ವೇಳೆ ನವೆಂಬರ್ನಲ್ಲಿ ಏನಾದರೂ ನಿರ್ಣಯ ತೆಗೆದುಕೊಂಡ್ರೆ ಅವರ ಪ್ರತಿಕ್ರಿಯೆ ಏನಿರುತ್ತೆ?
ಪ್ರಶಾಂತ್, ನನಗೆ ಎರಡೂ ಸ್ವಲ್ಪ ಹೋಲಿಕೆ ಮಾಡಬೇಕು ಅಂತ ಅನ್ಸುತ್ತೆ. ಮುಡಾ ಪ್ರಕರಣದಲ್ಲಿ ಯಾವಾಗ ಸಿದ್ದರಾಮಯ್ಯ ಅವರ ವಿರುದ್ಧ ಆರೋಪಗಳು ಕೇಳಿ ಬಂದವು, ಆವಾಗ ನಾನು ಬಂಡೆ ರೀತಿ ನಿಂತ್ಕೊಳ್ತೀನಿ ಅಂತ ಡಿ ಕೆ ಶಿವಕುಮಾರ್ ನಿಂತಿದ್ರು. ಅಂದರೆ ನಾನು ಬಿಟ್ಕೊಡೋದಿಲ್ಲ ಅಂತ. ನಿನ್ನೆ ಸಿದ್ದರಾಮಯ್ಯ ಅವರು ಹೇಳ್ತಾರೆ ನಾವಿಬ್ಬರು ಒಟ್ಟಿಗೆ ನಿಂತ್ಕೋತೀವಿ ಅಂತ. ಈಗ ಡಿ ಕೆ ಶಿವಕುಮಾರ್ ಏನು ಅಸ್ತ್ರ ಬಳಸಿದ್ರು ಅದನ್ನೇ ಸಿದ್ದರಾಮಯ್ಯ ಅವರು ಬಳಸ್ತಾ ಇದ್ದಾರಾ ಅಂತ.
ಅಲ್ಲ, ನೀವು ಅಸ್ತ್ರ ಪ್ರತಿ ಅಸ್ತ್ರ ಪಕ್ಕದಲ್ಲಿಡಿ.
ಹಿಂದೆ ಸಿದ್ದರಾಮಯ್ಯನವರ ಮೂಡಾ ಪ್ರಕರಣದಲ್ಲಿ ಡಿ ಕೆ ಶಿವಕುಮಾರ್ ಕೊಟ್ಟಿದ್ದು ನನಗನ್ಸುತ್ತೆ it it was lip sync. ಅವರೇನು ಸಿದ್ದರಾಮಯ್ಯನವ್ರ ಜೊತೆ ಪೊಲಿಟಿಕಲಿ ಯಾವತ್ತು ನಿಂತ್ಕೊಂಡಿದ್ದಾರೆ?
ಅಲ್ಲ, ಆವಾಗ ನಾನು ಅದ್ ವಿರುದ್ಧನೂ ಇಲ್ಲ ಅಂತ ತೋರಿಸ್ಕೋಬೇಕಿತ್ತು ಡಿ ಕೆ ಶಿವಕುಮಾರ್ ಅವರಿಗೆ.
ಅಲ್ಲ, ಬಟ್ ಆ ಹೇಳಿಕೆ that was a cosmetic reaction.
But ನನ್ನೆದು ನನಗೆ ಹಾಗೆ ಅನಿಸ್ತಿದೆ.
ನಿನ್ನೆದು ನಾನು ಅದನ್ನೇ ಹೇಳ್ತಿದ್ದೀನಿ, ನಿನ್ನೆದು ಕೂಡ ಸಿದ್ದರಾಮಯ್ಯನವರು ಡಿ ಕೆ ಶಿವಕುಮಾರ್ ನಡುವೆ ಏನೆಲ್ಲ ನಡೀತಾ ಇದೆ ಅನ್ನೋದನ್ನು ಇಡೀ ರಾಜ್ಯ ನೋಡ್ತಾ ಇದೆ. ನೀವು ಮಾಧ್ಯಮಗಳಿಗೆ ಬಂದು ನಾವು ಬಂಡೆಯಂತೆ ನಿಲ್ತೀವಿ ಅಂತ ಹೇಳಿಕೆ ಕೊಡುವ ಪ್ರಮೇಯ ಬರುತ್ತೆ, ಅದರ ಅರ್ಥವೇ ಸಾಕಷ್ಟು ತೆರೆಯ ಹಿಂದೆ ಏನೇನೋ ಚಟುವಟಿಕೆಗಳು ನಡೀತಾ ಇವೆ ಅಂತಕ್ಕಂಥದ್ದು. ನೋಡಿ, ಇದು ಕರ್ನಾಟಕದಲ್ಲಿ ಈಗ ಸಿದ್ದರಾಮಯ್ಯನವರು ಹದಿಮೂರರಿಂದ ಹದಿನೆಂಟರವರೆಗೆ he was all powerful, ಒಂದು ರೀತಿ ಏಕಚಕ್ರಾಧಿಪತ್ಯದ ರೀತಿ ಇತ್ತು. ನೀವು ಅಂಬರೀಷರನ್ನ ಕೈ ಬಿಟ್ಟಿದ್ದು, ಶ್ರೀನಿವಾಸ ಪ್ರಸಾದ್ರನ್ನ ಸಂಪುಟದಿಂದ ಕೈ ಬಿಟ್ಟ ಏನೊಂದು ನಿರ್ಧಾರ ಇತ್ತು, ಒಂದು ರೀತಿಯ ಏಕಚಕ್ರಾಧಿಪತ್ಯ ಇತ್ತು. ಮಲ್ಲಿಕಾರ್ಜುನ್ ಖರ್ಗೆ ಮತ್ತು ಪರಮೇಶ್ವರ್ ಹೈಕಮಾಂಡ್ ಎದುರುಗಡೆ ಹೋಗಿ ಹೇಳ್ತಿದ್ರು ವಿನಃ ಅವರು ಇವತ್ತೇನು ಡಿ ಕೆ ಶಿವಕುಮಾರ್ ಒಂದು ರೀತಿ ಪವರ್ಫುಲ್ ಆಗಿ ಒಂದು ಪವರ್ ಸೆಂಟರ್ ಆಗಿ ಹೊರಹೊಮ್ಮಿದ್ದಾರೆ, ಆ ರೀತಿ ಖರ್ಗೆ ಮತ್ತು ಪರಮೇಶ್ವರ್ ಇರಲಿಲ್ಲ ಅನ್ನೋದು ಕೂಡ ಅಷ್ಟೇ ಸ್ಪಷ್ಟ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.